Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಇದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನಪ್ಪ ಇಷ್ಟ ತನಕ ಈಗ ಆಂಟಿ ಇದ್ಲು ಫೋಟೋದಾಗ, ಈಗ ಒಮ್ಮೆ ನಮಗೆ ರೇಣು ಅದಾಳಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಏನೋ ದೇವ್ರು ನಮಗೆ ಏನು ಕಾಡಿಸ್ತಾನೋ ಏನೋ ಗೊತ್ತಿಲ್ಲ, ಬೇಜಾರಾಗ್ಬಿಡತಿ. ಏನು ಹೇಳ್ಬೇಕು ನಿಮಗೆ, ಯಾವ ಥರ ಹೇಳ್ಬೇಕು ಅಂತಂದೇಳಿ. ನಾನು ಹೊಸಪೇಟೆಗೆ ರಂಜಾನಾಳ್ ಫಂಕ್ಷನ್ಗೆ ಅಂತ ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿ ಹೋದಾಗ ನನಗೆ ಮರುದಿನನೇ ಕಾಲ್ ಬಂತು ರೇಣು ಸ್ಕೂಲಿಂದ. ರೇಣುಗ ತುಂಬ ಆರಾಮಿಲ್ಲ, ಮಖ ಎಲ್ಲ ಬಾವಾಗಿದೆ, ಬಂದು ಕರ್ಕೊಂಡು ಹೋಗಿ ಅಂತಂದೇಳಿ ಅಂದರು. ಅವಳಿಗೆ ಯಾವಾಗಲೂ ಈ ಥರ ಆಗ್ತಾ ಇತ್ತಲ್ಲ, ನಾನೇನು ಅನ್ಕೊಂಡೆ ಏನೋ ಮಾಮೂಲಿ ಆಗಿರ್ಬೇಕು ಅಂತಂದೇಳಿ, ಆಂಟಿ ನಾನು ಬರ್ತೀನಿ ಕರ್ಕೊಂಬ, ನಾನು ಇಲ್ಲೇ ಹೊಸಪೇಟೆ ತೋರ್ಸೋಣ ಅಂತಂದೇಳಿ ಪಾಪ ಆಂಟಿ ನನ್ನ ಜೋಡಿನ ಬಂದರು. ಆದ್ರೆ ಅಲ್ಲಿ ಹೋದ್ರೆ ನೋಡಿದ್ರೆ ಆಕಿ ತುಂಬ ಫುಲ್ಲು ಯಾವ ಯಾವ ಪ್ರತಿ ಸರಿ ಆದಂಗೆ ಈ ಸರಿ ಆಗಿದ್ದಿಲ್ಲ, ತುಂಬ ಫುಲ್ ಬಾವು ಆಗ್ಬಿಟ್ಟಿತ್ತು, ಭಾಳ ಮುಖ ಅಸಹ್ಯ ಆಗ್ಬಿಟ್ಟಿತ್ತು. ಹಂಗಾಗಿ ನನಗೆ ತುಂಬ ಭಯ ಆಗಿ, ಬೇಡ ಆಂಟಿ ನಾನು ಅಲ್ಲೇ ಹುಬ್ಳ್ಯಾಗ ತೋರಿಸ್ತೀನಿ, ನನಗೆ ಯಾಕೋ ಸರಿ ಅನ್ಸ್ವಲ್ದು, ನನಗೆ ಅವರಿದ್ದರೆ ಚೆನ್ನಾಗಿ ಅನ್ಸುತ್ತೆ ಅವ್ರ ಪಪ್ಪ, ನಾನು ಅಲ್ಲಿಗೆ ಹೋಗ್ತೀನಿ ಅಂತಂದೆ. ಪಾಪ ಆಂಟಿ ಬಾ ಏನಾಗಲ್ಲ ತೋರಿಸ್ತೀನಿ ಅಂತ ಬಲವಂತ ಮಾಡಿದರು. ನನಗೆ ಮನಸ್ಸು ಒಪ್ಪಲಿಲ್ಲ. ಆದರೂ ಅದಕ್ಕಾಗಿ ನಾನು ಇಲ್ಲಿ ಹುಬ್ಳಿಗೆ ಬಂದೆ. ಆಂಟಿ ಹಂಗೆ ಹೊಸಪೇಟೆಗೆ ಹೋದರು, ನಾನು ಈ ಕಡೆ ಹುಬ್ಳಿಗೆ ಬಂದೆ. ಇಲ್ಲಿ ಹುಬ್ಳಿಗೆ ಬಂದು ಸೀದಾ ಮನೆಗೆ ಸತಿಗೆ ಹೋಗಿಲ್ಲ ಫ್ರೆಂಡ್ಸ್, ನಾವು ಇಲ್ಲಿಗೆ SDM ಆಸ್ಪತ್ರೆಗೆ ಬಂದೆ. ಅವ್ರ ಪಪ್ಪಗೆ ಫೋನ್ ಹಚ್ಚಿದ್ದೆ, ನಮ್ಮ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋದರು. ಈಗ ಸೀದಾ ನಾವು SDM ಆಸ್ಪತ್ರೆಗೆ ಬಂದು ತೋರ್ಸೋಕೆ ಬಂದಿದ್ದೀವಿ. ಇಲ್ಲಿ ಈಗೆಲ್ಲ ನೋಡಿದರು, ಎಲ್ಲ ಟೆಸ್ಟ್ ಕೂಡ ಮಾಡಿದರು, ಬ್ಲಡ್ ಟೆಸ್ಟ್ ಕೊಟ್ಟಿದ್ದಾರೆ. ಇದು ಏನನ್ನೋದು ಗೊತ್ತಾಗತ್ತೆ ಅಂತಂದೇಳಿ ಬ್ಲಡ್ ಟೆಸ್ಟು ಈಗ ಎಲ್ಲ ರಕ್ತ ಎಲ್ಲ ತಗೊಂಡ್ರು. ಈಗ ಒಳ್ಳೆ ಹೋಗ್ತಾ ಇದ್ದೀವಿ ವಾಪಸ್.
ಇದೇನಾಗೈತಿ?
ನೋಡಿ ಫ್ರೆಂಡ್ಸ್, ಎಲ್ಲ ತೋರಿಸ್ಕೊಂಡು ಬ್ಲಡ್ ಟೆಸ್ಟಿಗೆ ನಾಳೆ ರಿಪೋರ್ಟ್ ಬರ್ತೈತೆ ಅಂತ ಹೇಳ್ಯಾರ. ಅಲ್ಲ, ಸಂಡೇ ಇರೋದ್ರಿಂದ ಮಂಡೇ ರಿಪೋರ್ಟ್ ಬರ್ತೈತೆ ಅಂತ ಹೇಳಿದ್ದಾರೆ. ಹಾಗಾಗಿ ವೇಟ್ ಮಾಡ್ಬೇಕಂತ ಮನೆಗೆ ಒಳ್ಳೆ ಹೋದ್ವಿ ಫ್ರೆಂಡ್ಸ್. ಈಗ ನೋಡಿರಿ ಮನೆಗೆ ಹೋಗ್ತಾ ಇದ್ದೀವಿ. ಗಾಡಿ ತರಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ನೆಕ್ಸ್ಟ್ ಏನಾಯ್ತು ಅಂತ ಹೇಳ್ತೀನಿ ಬರ್ರಿ ಫ್ರೆಂಡ್ಸ್. ಇದ್ರಾಗ ಸಂಡೇದು ಹಾಕಿ ಮಂಡೇದು ಹಾಕಿದ್ದೀನಿ ರಿಪೋರ್ಟ್ ಬಂದಿದ್ದು. ಆಮ್ಯಾಗ ನೋಡೀಗ ಇದು ಮಂಡೇ ಬ್ಲಾಗ್ ನೋಡಿ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ನಾವು ಸ್ಯಾಟರ್ಡೆ ಹೋಗಿ ಅವತ್ತೆಲ್ಲ ಟೆಸ್ಟ್ ಮಾಡಿಸಿ ಎಲ್ಲ ತೋರಿಸ್ಕೊಂಡು ಬ್ಲಡ್ ಟೆಸ್ಟಿಗೆ ಕೊಟ್ಟು ಬಂದಿದ್ವಲ್ಲ, ಮಂಡೇ ಬರ್ರಿ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ಈಗ ಮಂಡೇ ಹೋಗ್ತಾ ಇದ್ದೀವಿ ಇದಕ್ಕೆ SDM ಆಸ್ಪತ್ರೆಗೆ. ಈಗ ನೋಡ್ರಿ ಇಲ್ಲಿ ನಡ್ಕೊಂತ ಹೋಗ್ತಾ ಇದ್ದೀವಿ. ನಾವು ಮೂವರು ಬಂದ್ವಲ್ಲ ಗಾಡಿ ಮೇಲೆ, ಅಲ್ಲಿ ಪೊಲೀಸರಿದ್ದರು. ಹಾಗಾಗಿ ನಮ್ಮ ಮನೆಯವ್ರು ಅಲ್ಲೇ ಗಾಡಿ ಸ್ಟಾಪ್ ಮಾಡಿದ್ರು. ನಾವಿಬ್ಬರು ನಡ್ಕೊಂತ ಬರ್ತಾ ಇದೀವಿ, ಅವ್ರು ಗಾಡಿ ಮೇಲೆ ಬಂದರು. ಇದೆ ನೋಡಿ ಫ್ರೆಂಡ್ಸ್, ಹೊಸ್ದಾಗಿ ಮಾಡೈತಿ ಇದು. ಇದು SDM ಆಸ್ಪತ್ರೆ ಪಕ್ಕಕ್ಕೆ ಮಂಜುಶ್ರೀ ಅಂತಂದೇಳಿ ಇಲ್ಲಿರೋದು ರೆನಟಲಾಜಿಸ್ಟ್.
ಮಂಜುಶ್ರೀ ಬಿಲ್ಡಿಂಗ್.
ಅದು ಸ್ಯಾಟರ್ಡೆ ಕೊಟ್ಟಿರೋ ಬ್ಲಡ್ ರಿಪೋರ್ಟು ಎಲ್ಲ ನಾರ್ಮಲ್ ಬಂತು, ಏನಿಲ್ಲ ಅಂತಂದೇಳಿ. ಅದಕ್ಕೆ ಅವರು ಮತ್ತೇನಂದರು, ಇದು ಯಾಕೆ ನಾರ್ಮಲ್ ಬಂತು, ಏನು ಪ್ರಾಬ್ಲಮ್ ಅಂತನಾರು ಗೊತ್ತಾಗಬೇಕಲ್ಲ, ನೀವು ಆ ಇನ್ನೊಂದು ಕಡೆ ಮಂಜುಶ್ರೀ ಆಸ್ಪತ್ರೆಗೆ ಅಲ್ಲಿ ಹೋಗಿ ರೆನೆಟಾಲಜಿಸ್ಟ್ ಅಂತಂದೇಳಿ ಡಾಕ್ಟ್ರ್ ಇರ್ತಾರೆ, ಅಲ್ಲಿ ಟೆಸ್ಟ್ ಮಾಡಿಸ್ರಿ ಅಂದರು. ಅವರು ಟೆಸ್ಟ್ ಮಾಡಿ ಎಲ್ಲ ನೋಡಿದ ಮೇಲೆ ಬ್ಲಡ್ ಟೆಸ್ಟಿಗೆ ಕೊಟ್ಟಾರ.
ಈ ಬ್ಲಡ್ ಟೆಸ್ಟು ನಮ್ಮ ಕಡೆನೆಲ್ಲ ಪ್ರೈವೇಟ್ ಒಳಗೆ ಮಾಡಿಸ್ಬೇಕು, 3-3 ಸಾವಿರ ರೂಪಾಯಿ ಆಕತಿ ಒಂದೊಂದು ಬ್ಲಡ್ ಟೆಸ್ಟ್ ಅಂತ ಹೇಳಿದರು. ನಾವು ನಮಗೆ ಅಷ್ಟೊಂದು ಕೊಟ್ಟು ಮಾಡ್ಸೋಕ್ಕಿದಾಗಲ್ಲ ಅಂತಂದೇಳಿ ಕೆಎಮ್ಸಿಗಾರ ಮಾಡ್ಸೋಣಕಂದ್ರೆ ಫ್ರೀ ಆಕತಿ ಅಂತಂದೇಳಿ. ನೋಡಿ ಫ್ರೆಂಡ್ಸ್, ಈಗ ಇದು ಕೆಎಮ್ಸಿಗೆ ಬಂದಿದ್ದೀವಿ ನಾವು. ಇಲ್ಲಿ ಕೆಎಮ್ಸಿ ಟೆಸ್ಟ್ ಮಾಡ್ಸೋಣ ಅಂತಂದೇಳಿ. ನೋಡಿ ಫ್ರೆಂಡ್ಸ್, ಕೆಎಮ್ಸಿಗೂ ಅದನ್ನು ಬ್ಲಡ್ಡು ಟೆಸ್ಟ್ ಮಾಡಲ್ಲ ಅಂತೇಳಿದರು. ನಮ್ಮಲ್ಲಿ ಆ ಥರದ್ದೆಲ್ಲ ಟೆಸ್ಟ್ಗಳು ಮಾಡೋಕೆ ಅನುಕೂಲತೆ ಇಲ್ಲ ರೀ, ನೀವು ಮತ್ತೆ ಪ್ರೈವೇಟ್ನಾಗ ಮಾಡಿಸ್ಬೇಕು ಅಂತಂದರು. ಮತ್ತು ಇಲ್ಲಿ ಟೆಸ್ಟ್ ಇಲ್ಲ ಅಂತಂದೇಳಿ ಮತ್ತೆ ಹೊಳ್ಳಿ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಈಗ ಪ್ರೈವೇಟ್ನಾಗ ದುಡ್ಡಿಂದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಪ್ರೈವೇಟ್ ಒಳಗೆ ಮಾಡಿಸಿದ್ರು ಅಂತಂದೇಳಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ದುಡ್ಡು ಅಡ್ಜಸ್ಟ್ ಆದಮೇಲೆ ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಆದಮೇಲೆ ಏನು ಬಂತು ಅಂತಂದೇಳಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಏನೋ ಅಂತಾರೆ, ಇಲ್ದವ್ರಿಗೆ ಎಲ್ಲಿ ಕಡಿತು ಅನ್ನಂಗೆ ನಮಗೆ ದೇವರು ನಾವು ಎಷ್ಟೋ ಎಷ್ಟೋ ಒಂದು ಪಗಾರದಾಗ ಹೆಂಗೋ ಒಂದು ಜೀವನ ಮಾಡ್ಕೊಂಡು ಖುಷಿ ಖುಷಿಯಾಗಿ ಜೀವನ ಮಾಡ್ಕೊಂಡು ಹೋದರೆ ಈ ಥರ ಎಲ್ಲ ಏನೇನಾರ ಪ್ರಾಬ್ಲಮ್ಗಳು ಬರ್ತಾವೆ. ಮನೆ ತುಂಬ ದುಡಿಯೋರಿರ್ತಾರೆ ಅವರೆಲ್ಲ, ಮತ್ತು ಏ ನಮಗೆ ಪಗಾರ ಸಾಲಂಗಿಲ್ಲ, ನಮಗೆ ಕಷ್ಟ ಹಂಗೆ ಹಿಂಗೆ ಅಂತಾರೆ. ನಾವು ಈಟ್ ಪಗಾರದಾಗ ಖುಷಿಯಾಗಿದ್ದರು ಇಂಥವೆಲ್ಲ ಪ್ರಾಬ್ಲಮ್ಗಳು ಬಂದು ಮನ್ಸಿಗೆ ಬೇಜಾರಾಕತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ರಿಪೋರ್ಟ್ ಏನು ಬಂತು ಅಂತಂದು ಹೇಳ್ತೀನಿ. ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅದು ನಾರ್ಮಲ್ ಬರಲಿ ಎಲ್ಲ ರಿಪೋರ್ಟು. ಎಲ್ಲರೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿರಿ ನನ್ನ ಮಗಳಿಗೆ. ಮತ್ತು ರಿಪೋರ್ಟ್ ಬಂದಮೇಲೆ ನಿಮ್ಗೆ ಏನಂತ ಹೇಳ್ತೀನಿ. ಮತ್ತೊಂದು ಬ್ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.